ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದಸರಾ ಉದ್ಘಾಟನೆ ಮಾಡಲ್ಲ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ನೀಡಿರುವ ಹೇಳಿಕೆ ಕುರಿತು ಪ್ರತಿಕ್ರಿಯೆ ನೀಡಿದ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವ ಬೈರತಿ ಸುರೇಶ್, ಅಶೋಕ್ ಉದ್ಘಾಟನೆ ಮಾಡ್ತಾರಾ ಎಂದು ಪ್ರಶ್ನಿಸಿದ್ದಾರೆ. ಅಶೋಕ್ ಕಾಂಗ್ರೆಸ್ ಅಧ್ಯಕ್ಷರು ಯಾವಾಗ ಆದರೂ ಮೊದಲು ಅವರ ತಟ್ಟೆಯಲ್ಲಿರುವ ಹೆಗ್ಗಣ ಹೊರಹಾಕಲಿ, ನೊಣ ಹೊಡ್ಕೊಂಡು ಓಡಾಡುವ ಅವಶ್ಯಕತೆ ಇಲ್ಲ. ಬಿಜೆಪಿ ಪಕ್ಷದಲ್ಲಿ ಅಧ್ಯಕ್ಷರು, ಪದಾಧಿಕಾರಿಗಳು ಬದಲಾವಣೆ ಆಗ್ತಿದ್ದಾರೆ ಎಂದು ಟಾಂಗ್ ನೀಡಿದರು.
ಕೋಲಾರ ನಗರಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾವು ನಗರ ಸಾರಿಗೆಯನ್ನ ಶುರು ಮಾಡಿದ್ದೀವಿ. ಕಳೆದ ಎರಡು ಬಾರಿ ಮಾಡಿದ್ರು, ಮತ್ತೆ ನಿಲ್ಸಿದ್ರು ಅಂತ ಹೇಳ್ತಾ ಇದ್ರು. ಕಳೆದ ಎರಡು ಬಾರಿ ಮೋಸ್ಟ್ಲಿ ಅದು ಬಿಸ್ನೆಸ್ ಆಗಿಲ್ಲ, ಕರೆಕ್ಟಾಗಿ ಸ್ಪಂದನೆ ಸಿಕ್ಕಿಲ್ಲ ಅಂತ ನಿಲ್ಸಬೇಕಾಗ್ತದೆ. ಮತ್ತೆ ಶುರು ಮಾಡ್ರಿ ಅಂತ ಎಲ್ಲಾರ್ದು ಬೇಡಿಕೆ ಇತ್ತು, ಅದ್ರ ಪ್ರಕಾರ ಶುರು ಮಾಡಿದ್ದೀವಿ. ಇದೆಲ್ಲ ಪ್ರಯೋಗಗಳು ಅಷ್ಟೇನೆ. ವರ್ಕೌಟ್ ಆಗಿ ಜನಗಳು ಓಡಾಡಿದ್ರೆ ಯಾವ ಕಾರಣಕ್ಕೂ ನಿಲ್ಸಲ್ಲ, ಓಡಾಡಿಲ್ಲ ಅಂದ್ರೆ ನಿಲ್ಸಬೇಕಾಗ್ತದೆ, ನಿಮಗೆ ಗೊತ್ತು. ಮತ್ತೆ ಲಾಸಲ್ಲಿ ಇಬ್ಬರು ಮೂವರು ಬಸ್ ಓಡ್ಸಕ್ಕೆ ಬರಲ್ಲ, ಮತ್ತೆ ಟ್ರಯಲ್ ಮಾಡ್ತಾವ್ರೆ. ಈ ಸರಿ ಸಕ್ಸಸ್ ಆಗ್ತದೆ ಅನಿಸ್ತದೆ. ಸಕ್ಸಸ್ ಆದ್ರೆ ಕಂಟಿನ್ಯೂಸ್ ಆಗಿರ್ತದೆ. ಸಪೋಸ್ ಆಗಿಲ್ಲ ಅಂದ್ರೆ ನಿಲ್ಲಿಸ್ತೀವಿ ಅಷ್ಟೇ.
ಎರಡ್ ಸಾವಿರದ ಇಪ್ಪತ್ತೆಂಟು ಎರಡ್ ಸಾವಿರದ ಮೂವತ್ತ್ ಮೂರರಲ್ಲೂ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಲಿದೆ. ಜೆಡಿಎಸ್ ಶಾಸಕರಿಗೆ ಸರ್ಕಾರ ಅನುದಾನ ನೀಡ್ತಿಲ್ಲ, ಕಾನೂನು ಹೋರಾಟ ಮಾಡ್ತೀವಿ ಅನ್ನೋ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿ, ಎರಡ್ ಸಾವಿರದ ಇಪ್ಪತ್ತೆಂಟು ಎರಡ್ ಸಾವಿರದ ಮೂವತ್ತ್ ಮೂರರಲ್ಲೂ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಲಿದೆ. ಜೆಡಿಎಸ್ ಶಾಸಕರಿಗೆ ಸರ್ಕಾರ ಅನುದಾನ ನೀಡ್ತಿಲ್ಲ, ಕಾನೂನು ಹೋರಾಟ ಮಾಡ್ತೀವಿ ಅನ್ನೋ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿ, ಕಾನೂನು ಹೋರಾಟ ಮಾಡಿ ಅನುದಾನ ಪಡೆಯಲಿ, ಯಾರ್ ಬೇಡ ಅಂದಿದ್ದೋ? ಗ್ಯಾರಂಟಿ ಯೋಜನೆಗಳು ಅವರ ಕ್ಷೇತ್ರಕ್ಕೆ ಸೇರ್ತಿಲ್ವಾ? ಸಿದ್ದರಾಮಯ್ಯ ನೀಡುವ ಹಣ ಎಲ್ಲರಿಗೂ ಸಮಬಾಳು ಸಮಪಾಲು ಎಂದರು. News bureau, C T V news, Chikkaballapur.